ರೈತರಾಗಿರ್ತಾರೆ, ಹೊಲ ಗದ್ದೆಲಿ ಕೆಲಸ ಮಾಡಿರ್ತಾರೆ, ಆಟೋ ಡ್ರೈವರ್ಸ್ ಇರ್ತಾರೆ, ಟ್ಯಾಕ್ಸಿ ಡ್ರೈವರ್ಸ್ ಇರ್ತಾರೆ, ಆಫೀಸಿಗೆ ಹೋಗ್ತಾರೆ, ಗಾರೆ ಕೆಲಸ ಮಾಡ್ತಾ ಇರ್ತಾರೆ, ವೆಲ್ಡಿಂಗ್ ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಾಷಿಂಗ್ ಮಿಷಿನ್ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು.
ನೋಡಿ, ಇಲ್ಲಿ ಡೋರ್ ಬಿಟ್ರೆ ಸಾಫ್ಟ್ ಆಗಿ ಕ್ಲೋಸ್ ಆಗುತ್ತೆ.
ಸೊ ನೋಡಿದ್ರಲ್ಲ, ವೈಟ್ ಶೂಸು ಕೂಡ ಡೀಪ್ ಕ್ಲೀನ್ ಆಗಿದೆ ಅಂತಾನೆ ಹೇಳ್ಬೋದು. ಸೋಲ್ ತೋರಿಸಿ ಸರ್, ಝೂಮ್ ಮಾಡಿಬಿಟ್ಟು. ಸೊ ಕನ್ನಡ ನಾಡಿನ ಜನತೆಗೆ ಎಲ್ಲರಿಗೂ ಗೊತ್ತಿದೆ, ಈ Hotstarr Karstar washing machine ಅಂದ್ರೆ ಬಡವರ ಬಾದಾಮಿ ಅಂತಾನೆ ಪ್ರಸಿದ್ಧವಾಗಿದೆ, ಹಾಗೆ ಹೆಸರು ಮಾಡಿದೆ ಅಂತಾನೆ ಹೇಳ್ಬೋದು.
ಸಮಸ್ತ ನಾಡಿನ ಜನತೆಗೆ entire team car star hot star ವತಿಯಿಂದ ತುಂಬು ಹೃದಯದ ನಮಸ್ಕಾರ. ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಜೊತೆಯಲ್ಲಿ ವಾಷಿಂಗ್ ಮಿಷಿನ್ ಅಂತ ಬಂದಾಗ ಡ್ರೈಯರ್ ವಾಷಿಂಗ್ ಮಿಷಿನ್ ಇದೆ, ವಾಷರ್ಸ್ ಇದೆ, ಸ್ಟೀಲ್ ವಾಷಿಂಗ್ ಮಿಷಿನ್ ಇದೆ, ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇದೆ, ಹಾಗೆ ಪ್ರೀಮಿಯಂ ವಾಷಿಂಗ್ ಮಿಷಿನ್ ಇದೆ. ಹಾಗೆ ಮಾರ್ಕೆಟ್ ಅಲ್ಲಿ ಟಾಪ್ 10 ಬ್ರ್ಯಾಂಡ್ಸ್ ಅಲ್ಲಿ ಸಿಗಲ್ಲ ಆ ತರ ಕ್ವಾಲಿಟಿ, ಆ ತರ ಪರ್ಫಾರ್ಮೆನ್ಸ್, ಆ ತರ ಸೈಜು, ಆ ತರ ಕೆಜಿಸ್ ಅಲ್ಲಿ ಅವೈಲಬಲ್ ಇದೆ. ಕಾರ್ ಸ್ಟಾರ್ ಅಲ್ಲಿ ನಿಮಗೆ 5 star rating certified washing machine ಸಿಗ್ತಾ ಇದೆ. ಎನರ್ಜಿ ಸೇವಿಂಗ್ ಅಲ್ಲಿ 5 star rating washing machine ಕೂಡ ಸಿಗ್ತಾ ಇದೆ. ಮತ್ತೆ 12 KG, 14 KG glass model, plastic model ಕೂಡ ಸಿಗ್ತಾ ಇದೆ. ಮಾರ್ಕೆಟಿಂಗ್ ಅಲ್ಲಿ ಚಾಲೆಂಜಿಂಗ್ ಅಟ್ರಾಕ್ಟಿವ್ ಪ್ರೈಸ್ ಅಲ್ಲಿ. ಸೊ Hotstarr Karstar ಅಲ್ಲಿ ವಾಷಿಂಗ್ ಮಿಷಿನ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಕೇವಲ 3,699 ರೂಪಾಯಿಗೆ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಈ ತರ ಕ್ವಾಲಿಟಿ, ಈ ತರ ಗ್ಯಾರಂಟಿ. ಸೊ 6 ಕೆಜಿ ಕೆಪಾಸಿಟಿ ಬರುತ್ತೆ, ಸಿಂಗಲ್ಸ್ ಯೂಸ್ ಆಗುತ್ತೆ. ಸೆಕೆಂಡ್ ಮಾಡೆಲ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, 7 ಕೆಜಿ ಕಾರ್ ಸ್ಟಾರ್ ಅಲ್ಲಿ ಬಿಟ್ರೆ ಇನ್ ಎಲ್ಲೂ ಸಿಗಲ್ಲ. ಯಾಕಂದ್ರೆ 7 ಕೆಜಿಲೇ ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್, 15 ಮಿನಿಟ್ಸ್ ಟೈಮರು, ಹಾಗೆ ಬಜರ್ ಕೂಡ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ಸಿಗದೇ ಇಲ್ಲ, ಸಿಕ್ಕಿದ್ರು 10,000 ರೂಪಾಯಿ ಇದೆ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಈ ಬ್ಲಾಕ್ ಬಸ್ಟರ್ ಸೇಲ್ ಜೊತೆ ನಿಮಗೆ ಸಿಗ್ತಾ ಇದೆ ಕೇವಲ 3,999 ರೂಪಾಯಿಗೆ. ಸೊ ಹಾಗೆ ಮಾರ್ಕೆಟ್ ಡಿಮ್ಯಾಂಡ್ ಮೇಲೆ ನಿಮಗೆ 6 ಕೆಜಿ ಇದೆ, 7 ಕೆಜಿ ಇದೆ, 8 ಕೆಜಿ ಇದೆ, 9 ಕೆಜಿ ಇದೆ, 11 ಕೆಜಿ ಇದೆ. ಸೊ ಇದೆಲ್ಲ washers, ABS plastic, domestic rough and tough model ಆಯ್ತು. ಸೊ ಅದರಲ್ಲೇ ಸ್ವಲ್ಪ premium rough and tough model ಅಂದ್ರೆ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಮಾಡೆಲ್ ಕೂಡ ಇದೆ. 8 ಕೆಜಿ ಇದೆ, 10 ಕೆಜಿ ಇದೆ, ಹಾಗೆ 10 ಕೆಜಿ ಪ್ರೋ ಕೂಡ ಇದೆ. ಸೊ ತೋರಿಸಲೇಬೇಕಾದಂತ ಮಾಡೆಲ್, ಯಾಕಂದ್ರೆ ಇಂಡಿಯಾ ಲೆವೆಲ್ಗೆ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಮತ್ತೆ ಚಾಲೆಂಜಿಂಗ್ ಕ್ವಾಲಿಟಿಲಿ ನೋಡ್ತಾ ಇರಬಹುದು. Car star super wash 8 kg premium washer. So dual program ಬರುತ್ತೆ, ವಾಶ್ ಟೈಮರ್ ಇರುತ್ತೆ, ಹಾಗೆ ನಾರ್ಮಲ್ ಹೆವಿ ಡ್ರೈನ್ ಆಪ್ಷನ್ ಕೂಡ ಇರುತ್ತೆ. ಸೊ ಪ್ರೀಮಿಯಂನೆಸ್ ಯಾವ ತರ ಇದೆ ನೋಡಿ. ABS plastic body ಬರುತ್ತೆ, ಮ್ಯಾಜಿಕ್ ಫಿಲ್ಟರ್, ಹಾಗೆ ಪಲ್ಸೇಟರ್ ತೋರಿಸಿ ಇಲ್ಲಿ 3 ವೇವ್ ಪಲ್ಸೇಟರ್ ಕೂಡ ಇರುತ್ತೆ. ಡೀಪ್ ಕ್ಲೀನ್ ವಾಶ್ ಆಗುತ್ತೆ ನಿಮಗೆ. ಸೊ ಪ್ರೈಸ್ ಅಂತ ಬಂದಾಗ ಮಾರ್ಕೆಟ್ ಅಲ್ಲಿ ಹತ್ತತ್ರ 15,000 ರೂಪಾಯಿ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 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 4,999 ರೂಪಾಯಿಗೆ. ಸೊ ಎರಡು ಕಲರ್ಸ್ ಅವೈಲಬಲ್ ಇದೆ, ವೈಟ್ ಮತ್ತೆ ಗ್ರೇ, ಮತ್ತೆ ಪಿಂಕ್ ಮತ್ತೆ ವೈಟ್.
ಸೊ ಎರಡು ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಪ್ರೀಮಿಯಂ ಮಾಡೆಲ್ ಅಂತ ಬಂದ್ರೆ ನೋಡಬಹುದು, ಕಾರ್ ಸ್ಟಾರ್ ಅಲ್ಲಿ 8 ಕೆಜಿ ಗ್ಲಾಸ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಇದು ಪ್ಲಾಸ್ಟಿಕ್ ಮಾಡೆಲ್, ಇದು glass model, tough and glass ಬರುತ್ತೆ. ಕಲರ್ ನೋಡಿ, ಪ್ರೀಮಿಯಂನೆಸ್ ನೋಡಿ ಯಾವ ತರ ಇದೆ ಅಂತ. ಮ್ಯಾಜಿಕ್ ಫಿಲ್ಟರ್ ಇದರಲ್ಲೂ ಕೂಡ ಬರುತ್ತೆ. ಸೊ ಹಾಗೆ ಇದರಲ್ಲೂ ಕೂಡ ನಿಮಗೆ inlet pipe worth of ₹500 free ಆಗಿ ಸಿಗ್ತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ಹತ್ತತ್ರ 13-14 ಸಾವಿರ ರೂಪಾಯಿ MRP. ಆದ್ರೆ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ 8 ಕೆಜಿ ಗ್ಲಾಸ್ ಮಾಡೆಲ್ ವಾಷರ್ ನಿಮಗೆ ಸಿಗ್ತಾ ಇದೆ ಕೇವಲ 5,499 ರೂಪಾಯಿ. ಜೊತೆಯಲ್ಲಿ 10 ವರ್ಷ ವಾರಂಟಿ ಗ್ಯಾರಂಟಿ ಜೊತೆ ಸಿಗ್ತಾ ಇದೆ. ಸೊ ಹಾಗೆ ಆನ್ ಡಿಮ್ಯಾಂಡ್ ಬೇಸಿಸ್ ಮೇಲೆ ತೋರಿಸಲೇಬೇಕಾದಂತ ಒಂದು ಮಾಡೆಲ್ ಇದೆ, 7.5 KG plastic model. So semi automatic washing machine with dryer ಅಂತಾನೆ ಹೇಳ್ಬೋದು. ಸೊ ಟಾಪ್ 10 ಬ್ರ್ಯಾಂಡ್ಸ್ ಮ್ಯಾಚ್ ಮಾಡಿದ್ರೆ 15,000, 20,000 ರೂಪಾಯಿ ರೇಟ್ ಇದೆ. ಆದ್ರೆ ಈ ದಸರಾ ದೀಪಾವಳಿ ಹಬ್ಬದ ವಿಶೇಷವಾಗಿ ಅಪ್ ಟು MRP ಮೇಲೆ 70% ಡಿಸ್ಕೌಂಟ್ ಅಲ್ಲಿ ಇಲ್ಲಿ ಸಿಗ್ತಾ ಇದೆ. 7.5 ಕೆಜಿ ಪ್ಲಾಸ್ಟಿಕ್ ನಿಮಗೆ 7,999 ರೂಪಾಯಿಗೆ. ಸೊ ನೋಡ್ತಾ ಇರ್ಬೋದು, ಪ್ರೈಸ್ ಅಂತ ಬಂದಾಗ 7,999 ರೂಪಾಯಿಗೆ ಸಿಗ್ತಾ ಇದೆ 7.5 KG plastic model semi automatic. ಇಲ್ಲಿ ವಾಶ್ ಚೇಂಬರ್ ನೋಡಬಹುದು, ಪಂಚ್ ಫೇಸ್ ಅಲ್ಲಿ ನಿಮಗೆ ಪಲ್ಸೇಟರ್ ಬರ್ತಾ ಇದೆ, ಹಾಗೆ ಮ್ಯಾಜಿಕ್ ಫಿಲ್ಟರ್ ಬರ್ತಾ ಇದೆ, ಡ್ಯೂಯಲ್ ವಾಟರ್ ಫಾಲ್ ಸಿಗ್ತಾ ಇದೆ. ಸೊ ಮೂರ್ ನಾಬ್ಸ್ ಆಪ್ಷನ್ ಸಿಗ್ತಾ ಇದೆ, ವಾಶ್ ಟೈಮರ್ ಇದೆ, ಪ್ರೋಗ್ರಾಮ್ ಡ್ರೈನ್ ಸೆಲೆಕ್ಟರ್ ಇದೆ, ಹಾಗೆ ಸ್ಪಿನ್ ಟೈಮರ್ ಕೂಡ ಇದೆ. ಸೊ ವಾಶ್ ಟೈಮರ್ ಅಂತ ಬಂದಾಗ 15 ಮಿನಿಟ್ಸ್ ವಾಶ್ ಟೈಮರ್, ಮತ್ತೆ ರಿನ್ಸಿಂಗು ಡ್ರೈ ಕೂಡ ಮಾಡ್ಕೊಬಹುದು. ಏರ್ ಡ್ರೈ ಟೆಕ್ನಾಲಜಿ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಹತ್ತತ್ರ 3ರಿಂದ 4 ಕೆಜಿ ಬಟ್ಟೆ ಹಾಕಿ ಅಟ್ ಎ ಟೈಮ್ ಡ್ರೈ ಮಾಡಬಹುದು. ಅಪ್ ಟು 98% ಡ್ರೈ ಆಗುತ್ತೆ. ವಾಷಿಂಗ್ ಕೆಪಾಸಿಟಿ ಅಂತ ಬಂದಾಗ 7.5 ಕೆಜಿ ಬಟ್ಟೆ ಹಾಕಿ ವಾಶ್ ಮಾಡಬಹುದು. ಆಫರ್ ಅಲ್ಲಿ ಸಿಗ್ತಾ ಇದೆ 7,999. ಸೊ ಇದರಲ್ಲೇ ನಿಮಗೆ ಹಾಫ್ ಗ್ಲಾಸ್ ಮಾಡೆಲ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, 8.5 ಕೆಜಿ ಪ್ಲಾಸ್ಟಿಕ್ ಮಾಡೆಲ್ ಇದೆ, ಗ್ಲಾಸ್ ಮಾಡೆಲ್ ಇದೆ, ಹಾಗೆ 9.5 ಕೆಜಿ ಇದೆ ಮಾಡೆಲ್ಸ್. ನೋಡ್ತಾ ಇರ್ಬೋದು, ಒಂದು ಪ್ರೀಮಿಯಂ ಲುಕ್, ಪ್ರೀಮಿಯಂ ಕ್ವಾಲಿಟಿಲಿ. ಸೊ ನೆಕ್ಸ್ಟ್ ಮಾಡೆಲ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, 12 KG plastic model car star brand ಅಲ್ಲಿ ಸಿಗ್ತಾ ಇದೆ. ಕ್ವಾಲಿಟಿ, ಫಿನಿಶಿಂಗ್, ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ ಆಗಿರುತ್ತೆ. ಟಾಪ್ 10 ಬ್ರ್ಯಾಂಡ್ಸ್ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಈ ಕ್ವಾಲಿಟಿ ಈ ಪ್ರೈಸ್ ಅಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ. ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಮಾತ್ರ ಸಾಧ್ಯ. ನೋಡ್ತಾ ಇರ್ಬೋದು, ಸ್ಟಾರ್ ರೇಟಿಂಗ್ ಅಲ್ಲಿ ಸಿಗ್ತಾ ಇದೆ. So BE certified star rating ಅಲ್ಲಿ ಸಿಗ್ತಾ ಇದೆ. ISI certified product, ಹಾಗೆ BEE certified product ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್, ಹಾಗೆ ಕಾರ್ ಸ್ಟಾರ್ ಕಾರ್ಪೊರೇಷನ್ ಅನ್ನೋದು ಒಂದು ISO certified ಇರುವಂತ ಪ್ರಾಡಕ್ಟ್ ಕಂಪ್ನಿ ಆಗಿರೋದ್ರಿಂದ ನಿಮಗೆ ಈ ಬ್ರ್ಯಾಂಡ್ ಅಲ್ಲಿ ಈ ಕೆಜಿ ವಾಷಿಂಗ್ ಮಿಷಿನ್ ಸಿಗುತ್ತೆ. ಸೊ ಮಾರ್ಕೆಟ್ ಅಲ್ಲಿ ಯಾವುದೇ ಬ್ರ್ಯಾಂಡ್ಸ್ ಅಲ್ಲಿ 12 ಕೆಜಿ ಪ್ಲಾಸ್ಟಿಕ್ ಮಾಡೆಲ್ ಸಿಗಲ್ಲ. ಸೊ ನಮ್ಮ ಹತ್ರ ಇದೆ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ತರ ಪ್ರೀಮಿಯಂನೆಸ್, ಕ್ವಾಲಿಟಿ ಯಾವ ತರ ಇದೆ ಅಂತ. Wash timer, wash selector, drain selector, spin timer, so ಪ್ರತಿಯೊಂದು ಇರುತ್ತೆ. ಹಾಗೆ ಇಲ್ಲಿ ಜೆಂಟಲ್, ನಾರ್ಮಲ್, ಸ್ಟ್ರಾಂಗ್ ನೀವು ಆಪ್ಷನ್ ಕೂಡ ಇಟ್ಕೊಬಹುದು. ಡ್ಯೂಯಲ್ ವಾಶ್. ಸೊ ವಾಷಿಂಗ್ ಅಂತ ಬಂದಾಗ 12 ಕೆಜಿ ಬಟ್ಟೆನ ಹಾಕಿ ವಾಶ್ ಮಾಡಬಹುದು. ಮ್ಯಾಜಿಕ್ ಫಿಲ್ಟರ್ ಇರುತ್ತೆ, ಮತ್ತೆ ಇನ್ಲೆಟ್ ಪೈಪ್ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ. ಇದರಲ್ಲೇ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಕೊಟ್ಟಿರ್ತೀವಿ ಇನ್ಲೆಟ್ ಪೈಪ್ ಕೂಡ ವರ್ತ್. ಹಾಗೆ ಇಲ್ಲಿ ನೋಡ್ಬೋದು, ವರ್ತ್ ಹತ್ತತ್ರ 500 ರೂಪಾಯಿ ವರ್ತ್ ಇನ್ಲೆಟ್ ಪೈಪ್ ಕೂಡ ಫ್ರೀ ಇರುತ್ತೆ. ಸೊ ಈ ಡ್ರೈಯರ್ ನೋಡ್ತಾ ಇರ್ಬೋದು, ಹತ್ತತ್ರ 4ರಿಂದ 5 ಕೆಜಿ ಡ್ರೈಯಿಂಗ್ ಕೆಪಾಸಿಟಿ ಇರುತ್ತೆ ಅಟ್ ಎ ಟೈಮಲ್ಲಿ. ಸೊ ಬ್ಲಾಂಕೆಟ್ ಇರಲಿ, ರಗ್ಸ್ ಇರಲಿ, ಜೀನ್ಸ್ ಇರಲಿ, ರಫ್ ಅಂಡ್ ಟಫ್ ಬಟ್ಟೆ ಅಪ್ ಟು 12 ಕೆಜಿವರೆಗೂ ಹಾಕಿ ವಾಶ್ ಮಾಡ್ಬೋದು. ISI certified ಇದೆ, BIS certified from Government of India ಇಂದ. ಸೊ ಹಾಗೆ ಇದರಲ್ಲಿ ವಿಶೇಷ ಏನಂದ್ರೆ 12 ಕೆಜಿ ಗ್ಲಾಸ್ ಮಾಡೆಲ್ ಅಲ್ಲಿ ಸಾಫ್ಟ್ ಕ್ಲೋಸರ್ ಆಪ್ಷನ್ ಇದೆ. ನೋಡಿ, ಇಲ್ಲಿ ಡೋರ್ ಬಿಟ್ರೆ ಸಾಫ್ಟ್ ಕ್ಲೋಸ್ ಆಗುತ್ತೆ. ಮತ್ತೆ ಕನ್ಸೀಲ್ಡ್ ಇದೆ ನಿಮಗೆ ನಾಬ್ಸ್ ಎಲ್ಲ. ಸೊ ಸೇಮು ಗ್ಲಾಸ್ ಮಾಡೆಲ್, ಅದು ಪ್ಲಾಸ್ಟಿಕ್ ಮಾಡೆಲ್. ಇದೇ ತರ 14 ಕೆಜಿಲಿ ನಿಮಗೆ ಪ್ಲಾಸ್ಟಿಕ್ ಮಾಡೆಲ್ ಕೂಡ ಇದೆ. ಸೊ ಹಾಗೆ ಟಾಪ್ ಎಂಡ್ ಅಂತ ಬಂದ್ರೆ 14 ಕೆಜಿ ಗ್ಲಾಸ್ ಮಾಡೆಲ್ ಇದೆ, ನೋಡ್ತಾ ಇರ್ಬೋದು ಕಾರ್ ಸ್ಟಾರ್ ಅಲ್ಲಿ. ಸೊ ಇದು ಕೂಡ ನಿಮಗೆ 5 ಸ್ಟಾರ್ ರೇಟಿಂಗ್ ಅಲ್ಲಿ ಸಿಗ್ತಾ ಇದೆ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಕನ್ಸೀಲ್ಡ್ ಆಗಿರುತ್ತೆ ಸ್ವಿಚಸ್ ಯಾವ ತರ ಇದೆ ಅಂತ. ಸೊ ವಾಶ್ ಟೈಮರ್ ಆಗಿರಲಿ, 35 ಮಿನಿಟ್ಸ್ ಇರುತ್ತೆ ಇದರಲ್ಲಿ. Wash selector, gentle, normal, strong, ಯಾವ ತರ ಡೆಲಿಕೇಟೆಡ್ ಸ್ಟ್ರಾಂಗ್ ಬಟ್ಟೆ ಕೂಡ ಹಾಕೋಬಹುದು. ಹಾಗೆ ವಾಶ್, ರಿನ್ಸ್, ಡ್ರೈನ್ ಸೆಲೆಕ್ಟರ್ ಇದೆ. ಸ್ಪಿನ್ ಟೈಮರ್ ಕೂಡ 10 ನಿಮಿಷ ನಿಮಗೆ ಸ್ಪಿನ್ ಟೈಮರ್ ಕೂಡ ಇರುತ್ತೆ. ಸೊ ವಾಷಿಂಗ್ ಕೆಪಾಸಿಟಿ ಅಂತ ಬಂದಾಗ 14 ಕೆಜಿ ಇರೋಂಥ ರಗ್ ಇರಲಿ, ಮ್ಯಾಟ್ ಇರಲಿ, ಶೂಸ್ ಇರಲಿ, ಪ್ರತಿಯೊಂದು ಕೂಡ ವಾಶ್ ಮಾಡಬಹುದು. ಯಾವುದೇ ತರ ಬಟ್ಟೆ ಈಸಿಯಾಗಿ ಇದರಲ್ಲಿ 14 ಕೆಜಿ ಡ್ರೈ ಬಟ್ಟೆನ ಹಾಕಿ ವಾಶ್ ಮಾಡಬಹುದು. ಸ್ಪಿನ್ ಅಂತ ಬಂದಾಗ ನಿಮಗೆ ಹತ್ತತ್ರ 6ರಿಂದ 7 ಕೆಜಿ ಅಷ್ಟು spin capacity at a time ಇರುತ್ತೆ. ಅಪ್ ಟು 98% ಪರ್ಫಾರ್ಮೆನ್ಸ್ ಕೊಡುತ್ತೆ ಡ್ರೈಯಿಂಗ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತರವರೆಗೂ ನಮ್ಮ ಹತ್ರ ಯಾವ್ಯಾವ ವೇರಿಯಂಟ್ ಅಲ್ಲಿ ಯಾವ್ಯಾವ ರೇಂಜ್ ಅಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ ಅಂತ. ಸೊ ಕ್ವಿಕ್ ಆಗಿ ಒಂದು ಸ್ವೀಟ್ ಅಂಡ್ ಶಾರ್ಟ್ ಆಗಿ ಡೆಮೋ ಮಾಡಿ ತೋರಿಸ್ತೀನಿ. ಸೊ ಡೆಮೋಗಾಗಿ ನಾನು ಒಂದು ಮೂರು ಸೆಲೆಕ್ಟೆಡ್ ಮಾಡೆಲ್ಸ್ನ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಮೊದಲನೇದಾಗಿ ಲೈಟ್ ವೈಟ್ ನಿಮಗೆ 7 kg Hotstarr washing machine ಸಿಗ್ತಾ ಇದೆ. ಹಾಗೆ ಪ್ರೀಮಿಯಂ ಸೆಗ್ಮೆಂಟ್ ವಾಷಿಂಗ್ ಮಿಷಿನ್ಸ್ ಅಂತ ಬಂದಾಗ ನಿಮಗೆ ಸೂಪರ್ ವಾಶ್ 8 kg ಕೆಪಾಸಿಟಿದು ನಿಮಗೆ ವಾಷರ್ ಸಿಗ್ತಾ ಇದೆ. ಹಾಗೆ with dryer 14 kg glass ಮಾಡಲು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಮೊದಲನೇದಾಗಿ ನೀವು ನೋಡ್ತಾ ಇರ್ಬೋದು, 7 kg light weight washing machine. So ನೀರಂತ ಬಂದಾಗ ನಿಮಗೆ ಇನ್ಲೆಟ್ ಹೋಲ್ ಇರುತ್ತೆ. ಇನ್ಲೆಟ್ ಹೋಲಿಂದ 2ರಿಂದ 3 ಇಂಚ್ ಕೆಳಗಡೆ ನೀವು ನೀರನ್ನ ಹಾಕೊಳ್ಳಿ. ಸೊ 15 ಮಿನಿಟ್ಸ್ ನಾನು ಟೈಮರ್ನ ಸೆಟ್ ಮಾಡಿದ್ದೀನಿ. ಸೊ ಇದನ್ನ ನೋಡ್ತಾ ಇರ್ಬೋದು, ನಿಮಗೆ ಕ್ಯಾನ್ವಾಸು ಹಾಗೂ ಕ್ಲಾತ್ ಶೂಸ್ ಇರುತ್ತೆ ಮನೆಯಲ್ಲಿ, ಅದು ಕೂಡ ನೀವು ಈಸಿಯಾಗಿ ವಾಶ್ ಮಾಡ್ಕೊಳ್ಬೋದು. ಅದು ರನ್ನಿಂಗ್ ಟೈಮಲ್ಲಿ ಚಿಕ್ಕ ಮಕ್ಕಳು ಬಂದು ಕೈ ಹಾಕೋದಾಗಿರ್ಲಿ, ಕರೆಂಟು ಕೂಡ ಒಡೆಯಲ್ಲ. ನಿಮಗೆ ಶಾಕ್ ಪ್ರೂಫ್ ಅಂತಾನೆ ಹೇಳ್ಬೋದು. ಸೊ ಹಾಟ್ ಸ್ಟಾರ್ ವಾಷಿಂಗ್ ಮಿಷಿನ್ ನೀವು ತಗೊಂಡ್ರೆ ಉಳಿತಾಯನೇ ಉಳಿತಾಯ ಇರುತ್ತೆ. ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, super wash 8 kg washing machine ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನೀರ್ನ ಹಾಕಿದೀನಿ. ನೀವು ಡೈರೆಕ್ಟ್ ಪೈಪಿಂದನಾದ್ರೂ ಹಾಕ್ಬೋದು, ಇಲ್ಲ ಬಕೆಟ್ ಇಂದನಾದ್ರೂ ಹಾಕ್ಬೋದು. ಸೊ ನೋಡ್ತಾ ಇರ್ಬೋದು, ಫಾರ್ಮಲ್ ಪ್ಯಾಂಟ್ಸ್ ಆಗಿರ್ಲಿ, ವೈಟ್ ಶರ್ಟ್ಸ್ ಆಗಿರ್ಲಿ, ನಿಮಗೆ ಕಾಲರ್ ನೋಡ್ತಾ ಇರ್ಬೋದು ಯಾವ ತರ ಒಂದು ಕೊಳೆ ಆಗಿದೆ. ಹಾಗೆ ನಿಮಗೆ ಕಫ್ಲಿಂಗ್ಸು ಕೂಡ ತುಂಬಾ ಗಲೀಜಾಗಿದೆ. ಹೊಲ ಗದ್ದೆಲ್ ಕೆಲಸ ಮಾಡಿದ್ದಾರೆ. ಇನ್ನು ನೋಡ್ತಾ ಇರ್ಬೋದು ನಿಮಗೆ ಕೊಳೆ ಯಾವ ತರ ಬಿಟ್ಕೊಂಡಿದೆ ಅಂತ.
ನೋಡಿದ್ರಲ್ಲ, ನಿಮಗೆ 15 ನಿಮಿಷ ನಾನು ಟೈಮರ್ನ ಸೆಟ್ ಮಾಡಿದ್ದೆ. 15 ನಿಮಿಷ ಫುಲ್ ಕಂಪ್ಲೀಟ್ ಆಗಿ ನಿಮಗೆ ಬಜರ್ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ಟೆ ಶೂಸ್ನ ಹಾಕಿದ್ದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸೋಲ್ ಯಾವ ಥರ ಒಂದು ಗಲೀಜಾಗಿತ್ತು, ಅದ್ರ ಕಲರ್ ಅದಕ್ಕೆ ವಾಪಸ್ ಬಂದಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಯಾವ ಥರ ಕ್ಲೀನ್ ಆಗಿದೆ ಅಂತಾನೆ ತೋರಿಸ್ತೀನಿ. ಸೊ ನೋಡ್ಬೋದು, ನಿಮಗೆ ಕಾಲರ್ ಹಾಕಿದ್ದೆ, ತುಂಬ ಮಣ್ಣಾಗಿತ್ತು. ಸೊ ಡೀಪ್ ಕ್ಲೀನ್ ಆಗಿದೆ ಅಂತಾನೆ ಹೇಳ್ಬೋದು. ಕಾಲರ್ ಆಗಿರಲಿ, ಕಫ್ಲಿಂಗ್ಸ್ ಆಗಿರಲಿ, ಪ್ರತಿಯೊಂದು ಕೂಡ ನಿಮಗೆ ಡೀಪ್ ಕ್ಲೀನ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಾನು ಇದರಲ್ಲಿ ವಾಶ್ ಮಾಡಿ ತೋರಿಸಲ್ಲ, ಡ್ರೈ ಮಾಡಿ ತೋರಿಸ್ತೀನಿ. ಸೊ ಬನ್ನಿ, ತೋರಿಸ್ಬಿಡ್ತೀನಿ. ಸೊ ನೀರು ಕೂಡ ಹನಿತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಫಾರ್ಮಲ್ ಆಗಿರಲಿ, ಬೆಡ್ಶೀಟ್ಸ್ ಆಗಿರಲಿ, ಸ್ಕೂಲ್ ಯೂನಿಫಾರ್ಮ್ಸ್ ಆಗಿರಲಿ, ಆಫೀಸ್ ಯೂನಿಫಾರ್ಮ್ಸ್ ಆಗಿರಲಿ, ಆಲ್ಮೋಸ್ಟ್ ನಿಮಗೆ ಮಾನ್ಸೂನ್ ಸೀಸನ್ನಲ್ಲಂತೂ ತುಂಬ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು. ಹೋಲ್ಡರ್ನ ಹಾಕ್ಬಿಟ್ಟು ಲಾಕ್ ಮಾಡಿ, ಈ ಥರ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ದೀನಿ, ಡೋರ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಡ್ರೈಯರ್ ಪರ್ಫಾರ್ಮೆನ್ಸು ಅಪ್ ಟು ನಿಮಗೆ 95 to 98% ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಡ್ರೈಯರ್ ಟೈಮಿಂಗ್ಸು ನಾನು 10 ಮಿನಿಟ್ಸ್ ಸೆಟ್ ಮಾಡಿದ್ದೆ. ಆಲ್ಮೋಸ್ಟ್ ನಿಮಗೆ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ. ಸೊ ನೋಡೋಣ, ಪರ್ಫಾರ್ಮೆನ್ಸ್ ಯಾವ ಥರ ಇದೆ ಡ್ರೈಯರ್ದು. ಸೊ ಓಪನ್ ಮಾಡ್ತಾ ಇದ್ದೀನಿ, ಹೋಲ್ಡರ್ನ ತೆಗಿತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಫಾರ್ಮಲ್ ವೈಟ್ ಶರ್ಟ್ನ ಹಾಕಿದ್ದೆ. ಆಲ್ಮೋಸ್ಟ್ ನಿಮಗೆ 95 to 98% dry ಆಗಿದೆ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ನೀವು ಪ್ರೆಸ್ ಮಾಡಿ, ಇಲ್ಲ ಅಂದರೆ ಬಿಸಿಲಲ್ಲಿ ಹಾಕ್ಬಿಟ್ಟು ವೇರ್ ಮಾಡ್ಕೊಳ್ಬೋದು. ಸೊ ಇದು ನೋಡ್ತಾ ಇರ್ಬೋದು, ನಾರ್ಮಲ್ ಪೇಪರ್ ಟಿಶ್ಯೂ. ಸೊ ಇದ್ರ ಮೇಲೆ ಹಾಕ್ತಾ ಇದ್ದೀನಿ. 0% ಕೂಡ ನಿಮಗೆ ಒದ್ದೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಈ ಥರ ಒಂದು ನಿಮಗೆ ಡ್ರೈಯರ್ ಪರ್ಫಾರ್ಮೆನ್ಸ್ ಸಿಕ್ಕಿದೆ ಅಂತಾನೆ ಹೇಳ್ತೀನಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಯಾವ ಥರ ಒಂದು ಪರ್ಫಾರ್ಮೆನ್ಸ್ ಸಿಕ್ಕಿದೆ ಅಂತಾನೆ. So Karstarr 14 kg glass model with dryer semi automatic machine ಮಾರ್ಕೆಟಲ್ಲಿ ತಗೊಳಕ್ ಹೋಗ್ತೀರಾ ಅಂದ್ರೆ 32,000 ರೂಪಾಯಿ ಕೊಟ್ಟರು ನಿಮಗೆ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ. ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ನಮ್ಮ ನಾಡ ಹಬ್ಬ ದಸರಾ ನಡೀತಾ ಇರೋದ್ರಿಂದ MRP ಮೇಲೆ ಫ್ಲಾಟ್ 70% ಡಿಸ್ಕೌಂಟ್ ಸಿಗ್ತಾ ಇದೆ ವೀಕ್ಷಕರೇ. ಅದ್ರ ಜೊತೆ ನಿಮಗೆ ಈ ಒಂದು ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ 15,499 ರೂಪಾಯಿಗೆ.
ಸರ್, ಜನರಿಗೆ ಗೊತ್ತೇ ಇದೆ, ಗ್ಯಾರಂಟಿ ವಾರಂಟಿ ವಿಚಾರದಲ್ಲಿ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ 160 ಪ್ರಾಡಕ್ಟ್ ಇನ್ಕ್ಲೂಡಿಂಗ್ ವಾಷಿಂಗ್ ಮಿಷಿನ್ಗೆ ಒಂದಲ್ಲ ಎರಡಲ್ಲ, 10 ವರ್ಷ ವಾರಂಟಿ ಇರುತ್ತೆ. ಅದರಲ್ಲಿ ಜೆನ್ಯೂನ್ ಆಗಿ ಒಂದು ವರ್ಷ ಗ್ಯಾರಂಟಿ ಕೂಡ ಇರುತ್ತೆ ಮೋಟರ್ ವೈಂಡಿಂಗಿಗೆ, ಮತ್ತೆ 9 ವರ್ಷ ಸರ್ವಿಸ್ ವಾರಂಟಿ ಕೂಡ ಇರುತ್ತೆ. ಸೊ ಹಾಗೆ ನೋಡ್ತಾ ಇರ್ಬೋದು, ಗ್ಯಾರಂಟಿ ವಿಚಾರಕ್ಕೆ ಬಂದಾಗ ಒಂದು Hotstarr registered brand, car star ಕೂಡ ರಿಜಿಸ್ಟರ್ಡ್ ಬ್ರ್ಯಾಂಡು. ಸೊ ಬ್ರ್ಯಾಂಡ್ ಕಡೆಯಿಂದ ತಗೊಂಡ್ರೆ ಜೆನ್ಯೂನ್ ಆಗಿ 10 ವರ್ಷ ವಾರಂಟಿ ಕಾರ್ಡ್ ಜೊತೆ ಸಿಗುತ್ತೆ. ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಮತ್ತೆ ISI certified ಇರೋಂಥ product with BEE certified star rating ಅಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಟಾಪ್ 10 ಬ್ರ್ಯಾಂಡ್ಸಿಗೆ ನಾನು ಮ್ಯಾಚ್ ಮಾಡಿ ಹೇಳ್ತಾ ಇದ್ದೀನಿ ಇಂಡಿಯಾ ಲೆವೆಲಿಗೆ. ಸೊ ಅದಕ್ಕೆ ಮೀರಿ ಕ್ವಾಲಿಟಿ, ಪರ್ಫಾರ್ಮೆನ್ಸ್ ಎಲ್ಲ ಇದೆ. ಪ್ರೈಸ್ ಮಾತ್ರ ಅದಕ್ಕಿಂತ MRP ಮೇಲೆ 70% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇರೋದು. ಸೊ ನೋಡ್ತಾ ಇರ್ಬೋದು, ವಾರಂಟಿ ಕಮ್ ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲು ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಕೂಡ ಇದೆ, ಅವೈಲೇಬಲ್ ಇದರಲ್ಲಿ. ಸೊ ಹಾಗೆ ಎಲ್ಲ ಡೀಟೇಲ್ಸ್ ಇದೆ. ಸ್ಕ್ಯಾನ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ಹಾಗೆ ನಿಮಗೆ ಯಾವ ಥರ ಯೂಸ್ ಮಾಡೋದು ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಇಲ್ಲಿ ಒಂದು ಸರ್ವಿಸ್ಗೋಸ್ಕರ ನಿಮಗೆ ಕರ್ನಾಟಕದಲ್ಲಿ 60 ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ. ಸೊ ಹಾಗೆ ಇಲ್ಲೂ ಕೂಡ ಅಡ್ರೆಸ್ಸಸ್ ಇದೆ. ಸೊ ಈ ತರ ಒಂದು ವಾರಂಟಿ ಗ್ಯಾರಂಟಿ ಜೆನ್ಯೂನ್ ಆಗಿ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಸಿಗ್ತಾ ಇದೆ. ಫಸ್ಟ್ ಆಫ್ ಆಲ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಟೆಲಿಕಾಲರ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಸರ್, ಕರ್ನಾಟಕದಲ್ಲಿ 61ರಿಂದ 62 ಸ್ಟೋರು ಇವತ್ತಿನ ಡೇಟಲ್ಲಿದೆ. ಸೊ ಪ್ರತಿಯೊಂದು ಸ್ಟೋರಲ್ಲಿ ಲೈವ್ ಆಗಿ ಡೆಮೋ ನೋಡಿ, ಟಚ್ ಅಂಡ್ ಫೀಲ್ ಮಾಡಿ, ಪರ್ಫಾರ್ಮೆನ್ಸ್ ನೋಡಿ, ಆಮೇಲೆ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಈ ಚಾಲೆಂಜು, ಈ ಗ್ಯಾರಂಟಿ ಅಶೂರೆನ್ಸ್ ಕೊಡೋದು ಇಂಡಿಯಾ ಲೆವೆಲಲ್ಲಿ ಹಾಟ್ ಸ್ಟಾರ್ ಮತ್ತೆ ಕಾರ್ ಸ್ಟಾರ್ ಬ್ರ್ಯಾಂಡೇ. ಸೊ ಹಾಗೆ ಸ್ಟೋರ್ ಅಂತ ಬಂದಾಗ ಕರ್ನಾಟಕದಲ್ಲಿ 62 ಸ್ಟೋರ್, ತುಮಕೂರಲ್ಲಿ 4 ಸ್ಟೋರ್. ಮೊದಲನೇ ಸ್ಟೋರ್ ಬಂದ್ಬಿಟ್ಟು Starlight Corporation, SSIT college opposite road, Mallur Dinne main road ಹಾಗೂ ಸರಸ್ವತಿಪುರಂ ಮೇನ್ ರೋಡ್ ಅಂತಾನೆ ಹೇಳ್ತೀವಿ. ವಿದ್ಯಾನಿಕೇತನ್ ಸ್ಕೂಲ್ ಆಪೋಸಿಟ್ ಅಲ್ಲಿ ಮೊದಲನೇ ಸ್ಟೋರ್. ಎರಡನೇ ಸ್ಟೋರ್ ಬಂದ್ಬಿಟ್ಟು Hotstar home appliances, HDFC bank ಪಕ್ಕ, BH road, near to Bhadramma circle, opposite to high school field. ಮೂರನೇ ಸ್ಟೋರ್ ಬಂದ್ಬಿಟ್ಟು car star corporation, elite hotel basement ಅಲ್ಲೇ ಸಿಗುತ್ತೆ, BH road, Caltech circle ಅಲ್ಲಿ. ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ಕಾರ್ ಸ್ಟಾರ್ ಕಾರ್ಪೊರೇಷನ್, ಕೋಟೆ ಆಂಜನೇಯ, ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂ ಬ್ಯಾಕ್ ಸೈಡ್ ಬರುತ್ತೆ, ಚಿಕ್ಕಪೇಟೆ, near to Ammanikere, glass house, church circle, court ಇದೆ, ಹಾಗೆ ಬಸ್ ಸ್ಟ್ಯಾಂಡ್ ಕೂಡ ಇದೆ. ಸೆಂಟರ್ ಆಫ್ the city ಅಂತಾನೆ ಹೇಳ್ಬೋದು. ತುಮಕೂರಲ್ಲಿ 4 ಸ್ಟೋರು, ಬ್ಯಾಂಗ್ಳೂರಲ್ಲಿ 7ರಿಂದ 8 ಸ್ಟೋರು. ಸೊ ಪೀಣ್ಯ ಇದೆ, ನವರಂಗ್ ಇದೆ, ದಾಸರಳ್ಳಿ ಇದೆ, ಮತ್ತಿಕೆರೆ ಇದೆ, ಮಂತ್ರಿ ಮಾಲ್ ಸೆಂಟ್ರಲ್ ಹತ್ರ ಇದೆ, ಬಾನಸ್ವಾಡಿ ಇದೆ, ಹಾಗೆ ಕದ್ರನಹಳ್ಳಿ ಕ್ರಾಸ್ ಇದೆ. ಸೊ ಹಾಗೆ ಯಲಹಂಕ ಇದೆ, ಬೊಮ್ಮನಹಳ್ಳಿ ಇದೆ, ನೆಲಮಂಗ್ಲ ಇದೆ, ಕೆಂಗೇರಿ ಕೂಡ ಅವೈಲಬಲ್ ಇದೆ ಬ್ಯಾಂಗ್ಳೂರಲ್ಲಿ ಸ್ಟೋರ್. ಸೊ ಮೈಸೂರಿಂದ ಕಸ್ಟಮರ್ ವ್ಯೂ ಮಾಡ್ತಾ ಇದ್ರೆ 2 ಸ್ಟೋರ್ ಮೈಸೂರಲ್ಲಿದೆ, 1 ಸ್ಟೋರ್ ಮಂಗಳೂರಲ್ಲಿದೆ. ಸೊ ರೆಸ್ಟ್ ಆಫ್ ಕರ್ನಾಟಕ ಇವತ್ತಿನ ಡೇಟಿಗೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೂ ಸಪೋರ್ಟಿಂದ ಮತ್ತೆ ನಾವು ಕೊಟ್ಟಿರೋ ಸರ್ವೀಸು ಸಪೋರ್ಟಿಂದ 62 ಸ್ಟೋರಲ್ಲೂ ಕೂಡ ಹಾಟ್ ಸ್ಟಾರಿನ, ಕಾರ್ ಸ್ಟಾರಿನ ಪ್ರಾಡಕ್ಟು ಲೈವ್ ಆಗಿ ಡೆಮೋ ನೋಡಿ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದೆಲ್ಲ ಆಫ್ಲೈನ್ ಪರ್ಚೇಸ್ ಆಯಿತು. ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಸೊ ಬ್ಯಾಕ್ ಎಂಡ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಸೇಮ್ ನಂಬರಿಗೆ ನೀವು ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ ಸೊ ಸೇಮ್ ದಿವಸನೇ ಬಿಲ್ ರೈಸ್ ಆಗುತ್ತೆ, along with GST bill, no extra taxes. So pan India delivery option ಮಾಡಿಕೊಡ್ತೀವಿ. ಸೊ ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಕೂಡ ಇದೆ. ಸೊ ಹಾಗೆ ವೆಬ್ಸೈಟ್ ಕೂಡ ಇದೆ, www.karstar.in website ಕೂಡ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಂತ ಬಂದಾಗ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಹಾಟ್ಸ್ಟಾರ್ ಕಾರ್ಸ್ಟಾರ್ ಅಂತ ಲೈಕು ಸಬ್ಸ್ಕ್ರೈಬ್ ಮಾಡಿದ್ರೆ ಕರ್ನಾಟಕದಲ್ಲಿ ಒಂದೇ ಬ್ರ್ಯಾಂಡಲ್ಲಿ 160 ಪ್ರಾಡಕ್ಟ್ದು ಅಪ್ಡೇಟ್ಸು ಮತ್ತು ಆಫರ್ ಸಿಗ್ತಾ ಇರುತ್ತೆ.